ಏಕೆತ್ತ ಒಂದಕ್ಕೆ ಹತ್ತು ರೂಪಾಯಿ ಪೂರಾ ಸ್ವೀಟು.
मेरा पास मेरा पास वीडियो है। ಅಲ್ಲಿ ಅಲ್ಲಿ ಇಬ್ರು ಇಟ್ಕೊಂಡಿದ್ದಾರೆ ಅವನ್ನ, ಬಿಡಬೇಡಿ, ಯಾರು ಬಿಡಬೇಡಿ, ಯಾರು ಬಿಡಬೇಡಿ, ಬಿಡಬೇಡಿ. इधर से चलो। हाँ, क्या तुम्हें अच्छे से आती है ना? हाँ हाँ, तुम्हें अच्छे से थोड़ा दिमाग ज्यादा है ना, इसलिए तुम्हें अच्छे समझ समझ।
ಇಲ್ಲ, ತಗೊಂಡು ತಗೊಂಡು.
ಮತ್ತೆ ಕೆಲವು ಈಗ ನಮ್ಮ ಸುಭಾಷ್ ನಗರಕ್ಕೂ ಬಂದಿದ್ರು, ಒಂದೆರಡು ಮನೆ ಕೊಡಕ್ ಬಿಟ್ಟಿಲ್ಲ, ನಾವು ಕೊಡಕ್ ಬಿಡ್ಲಿಲ್ಲ, ಬಾಡಿಗೆಗೆ ತಗೊಳ್ತಾ ಇದ್ದಾರೆ. ಬಾಡಿಗೆಗೆ ತಗೊಂಡ್ಬಿಟ್ಟು ಎಸ್ಟೇಟ್ಗಳಿಗೆ ಕೆಲಸ ಮಾಡ್ತಾ ಇದ್ದಾರೆ. ನೀವು ಅವೇರ್ನೆಸ್ ಮೂಡಿಸ್ಬೇಕು ಎರಡು ಕಡೆಯಿಂದ. ಒಂದು ಏನೀಗ ಬಾಡಿಗೆ ಕೊಡ್ತಾ ಇದ್ದಾರೆ, ಏನಾದ್ರೂ ಕ್ರೈಮ್ಗಳು ನಡೆದಲ್ಲಿ ಮೇಡಮ್ ಅವರು ಸೂಕ್ತವಾದ ದಾಖಲೆ ಇಲ್ಲ ಅಂದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಇದೆಲ್ಲ ನಾವೊಂದು ಸಾರ್ವಜನಿಕವಾಗಿ ಒಂದು ಕಂಪ್ಲೇಂಟ್ ಬಂತು ಅಂದ್ರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಬೇಕಿತ್ತು. ನೀವ್ ಯಾಕೆ ಮಾಡಿಲ್ಲ ಇನ್ನು ಸರ್?
ಅಲ್ಲ, ಈಗ ಲಿಖಿತವಾಗಿ ಕೊಡ್ತೀರಲ್ಲ, ಕೊಟ್ಟಿದ್ದೀವ ನಾವು.
ಅಲ್ಲ ಸರ್, ನಾವು ವಿಶ್ವಾಸ ಅಲ್ಲ ಕೊಡ್ತೀವಿ ಬಿಟ್ಟಿದ್ದು ಬೇರೆ ಸರ್, ನಾವು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಾವು ಹಂಗೆ ಕೊಟ್ಟಿದ್ದೀವಲ್ಲ.
ಏನ ನನಗೊಂದು ಬಾಯಿ ಮಾತಲ್ಲಿ ಹೇಳ್ದಾಗೆ ಅಲ್ಲ, ನಾವು ಹೇಳಿದ್ವಿ ಈ ತರ ಬಂದಿದೆ ಅಂತೇಳಿ.
ಬಟ್ ಎರಡು ವಾರ ಆಯ್ತು ಸರ್.
ಅಲ್ಲ ಹೌದು, ಏನ್ ಗೊತ್ತಾ, ನಾವೀಗ ಲಿಖಿತವಾಗಿ ಬಂದಿರ್ಲಿಲ್ಲ, ವಿಡಿಯೋ ಕಳಿಸಿದಾರೆ, ಈ ತರ ಬಂದಿದೆ, ಅಲ್ಲಿ ಗಲಾಟೆ ಆಗ್ತಿದೆ ಅಂತ ಹೇಳಿದ್ದಾರೆ. ಹೇಳಿದ್ವಿ, ಇವರಿಗೆ ಗಮನಕ್ಕೆ ತಂದಿದ್ವಿ.
ಈಗ ವಿನಯ್ ಆಯ್ತು, ಈಗ ನೀವೀಗ ಈಗ ಲಿಖಿತವಾಗಿ ಕೊಟ್ಟಿದ್ದೀರಾ ಅದು ಸರ್.
ಹಾ
ಈಗ ಯಾವುದು ನಮ್ದು ಕ್ರೈಟೀರಿಯಾ ಇದೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ್ ಬರುತ್ತೆ, ಮತ್ತೆ ನಾವು ಈ ಸಂತೆಯಲ್ಲಿ ಯಾರಿಗೆ ನಾವು ಅನುಮತಿ ಕೊಡ್ಬೇಕು ಕೊಡ್ಬಾರ್ದು ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಪಂಚಾಯತಿ ವತಿಯಿಂದ ಅವ್ರೇನ್ ಲೈಸೆನ್ಸ್ ತಗೊಂಡಿದಾರ ಹೋಟ್ಲ್ ನಡೆಸಕ್ಕೆ ಏನಿದೆ, ಅಥವಾ ಅವ್ರ ಸ್ಥಳೀಯರ, ಅದೆಲ್ಲ ನೀವು ಒಂಚೂರು ವೆರಿಫೈ ಮಾಡಿ ಸರ್. ನಿಮಗೆ ಏನಾದ್ರೂ ವಿನಯ್ ನಿಮಗೇನಾದ್ರೂ ಅದು ಕೆಲವೊಂದು ವಿಚಾರಗಳು ತೆರವುಗೊಳಿಸಕ್ಕೆ ಏನಾದ್ರೂ ನಮ್ ಸಹಕಾರ ಬೇಕು ಅಂದ್ರೆ ನಾವು ಸಹಕಾರ ಕೊಡ್ತೀವಿ.
ಅಲ್ಲ, ಈಗ ಈಗ ನೀವು ಬಂದ್ ಮಾಡ್ಬೇಕು ಮೇಡಮ್, ಸ್ಪಾಟ್ ಸ್ಪಾಟಿಗೆ ಬರ್ಬೇಕು ನೀವು ಸ್ವಲ್ಪ.
ಅದು ಬಿಟ್ರೆ ತೆರವುಗೊಳಿಸೋದಾಗ್ಲಿ ಲೈಸೆನ್ಸ್ ಕೊಡೋದಾಗ್ಲಿ ಇದ್ಯಾವುದು ಇದು ಪವರ್ ನಮ್ಗಿಲ್ಲ.
ಹೌದು ಹೌದು, ಮಾಡೋಕ್ಕಾಗಲ್ಲ, ಗೊತ್ತಾಯ್ತು.
ಈಗ ಇವ್ರೇನಾದ್ರೂ ಸಹಕಾರ ಕೋರಿದ್ರೆ, ನಮ್ಗೆ ಇಂಥ ಕೆಲಸ ಮಾಡಕ್ ನಿಮ್ ಸಹಕಾರ ಬೇಕು ಅಂದ್ರೆ ಖಂಡಿತವಾಗಿ ನಾವು ಸಹಕಾರ ಕೊಡ್ತೀವಿ.
ಆದ್ರೆ ಇಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಿರೋದು ಮೇಡಮ್, ಬಂದು ಕೂರ್ತಾರೆ. ಈಗ ನೀವು ಒಂದು ಹತ್ತು ನಿಮಿಷ ಬಿಟ್ಟು ನೋಡಿ ಮೇಡಮ್, ಇಲ್ಲಿ ಇಲ್ಲಿ ರೋಡ್.